ಬ್ರ್ಯಾಂಡ್ ಆಗ್ತಾ ಇದೆ.
ಅದಕ್ಕೆ ಚಂದ್ರಬಾಬು ನಾಯ್ಡು ಅವರು ಧನ್ಯವಾದ ಹೇಳ್ತಾರೆ. ನಮ್ಮದು ಫುಲ್ ನಂದಿನಿದು ಇನ್ನೂ ಎಲ್ಲ ಕಡೆ ಇನ್ನೂ ಜಾಸ್ತಿ ಪ್ರಚಾರ ಅಥವಾ ಪಬ್ಲಿಸಿಟಿ ಸಿಗ್ತಾರೆ, ಅದು ಚಲೋ ಆಗಿ.
ಬೇರೆ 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 ದೇವಸ್ಥಾನಗಳಿಂದ ಬೇಡಿಕೆ ಬಂದ ಸರ್.
ಅಂದ್ರೆ ಅಲ್ಲೇ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಂದಿನಿ ತುಪ್ಪ ಭಾಳ ಪ್ಯೂರ್ ಆಗಿರ್ತೈತಿ. ಅಂದ್ರೆ ನಮ್ಮ ರೈತರು ಹಾಲು ಕೊಡೋದು ಚಲೋ ಕೊಟ್ಟಿರ್ತಾರೋ, ಕ್ವಾಲಿಟಿ ಒಳಗೆ ಒಟ್ಟ ಕಾಂಪ್ರಮೈಸ್ ಆಗೋದಿಲ್ಲ. ಅದಕ್ಕೆ ನಂದಿನಿ ತುಪ್ಪ ಇವನ್ ಅಮೂಲು ಎರಡು ಚಲೋ ಇರ್ತಾವೆ. ಅದಕ್ಕೆ ಅದನ್ನ ಹೆಚ್ಚು ಗ್ರಾಹಕರು ಅಥವಾ ದೇವಸ್ಥಾನಕ್ಕೆ ಬಳಕೆ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೊತೇವೆ.
ಇನ್ನೊಂದು ಚರ್ಚೆ ಆಗ್ತದೆ ಸರ್, ಪವನ್ ಕಲ್ಯಾಣ್ ಅವರು ಭೇಟಿ ಕೊಟ್ಟಿದ್ದಾರೆ. ದೇಶಾದ್ಯಂತ ಆಯಾ ದೇವಸ್ಥಾನ ಮಠಗಳು ಆಯಾ ಊರಿನವರು ನಿರ್ವಹಣೆ ಮಾಡ್ತಾರೆ. ಅದಕ್ಕೆ ಒಬ್ಬೊಬ್ಬರು ಸ್ವಾಮೀಜಿಯವರು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಮಂತ್ರಾಲಯದ ಸ್ವಾಮೀಜಿ ಕೂಡ ಬ್ಯಾನ್ ಮಾಡಿದ್ದಾರೆ. ಸೊ ಆ ರೀತಿ ಚರ್ಚೆ ಏನು?
ಇಲ್ಲ, ನಾನು ಸ್ಟೇಟ್ಮೆಂಟ್ ನೋಡಿಲ್ಲ ಅದ್ರಿ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋದಿಲ್ಲ. ಈಗ ನಮ್ದು ಅದೇ ನೆಕ್ಸ್ಟ್ ಜನರಲ್ ಬಾಡಿ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಸೊ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಜನರಲ್ ಬಾಡಿ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲರಿಗೂ ಇನ್ವೈಟ್ ಮಾಡಿದ್ದಾರೆ ಅಧ್ಯಕ್ಷರು. ಅಂದ್ರೆ ಹೆಂಗ್ ಅಲಾವ್ ಇರ್ತೈತೆ ಅಂದ್ರೆ ರೀ, ಮೊದಲು ಅಧ್ಯಕ್ಷರು ಒಬ್ಬರೇ ಒಳಗೆ ಹೋಗುದಿರ್ತೈತೆ, ಯಾರಿಗೂ ಬೇರೆ ಬಿಡ್ತೈತೆ. ಈ ಸಲ ಸೆಕ್ರೆಟರಿಗೂ ಬಾ ಅಂತ ಹೇಳಿದ್ದೇನೆ. ಕರೆದು ನಾವು ಸದ್ಯ ಅಂದ್ರೆ ಈ ಸಲ ನಮ್ಮದು, ಯಾಕಂದ್ರೆ ಹೋದ ಸಲ ಎಲ್ಲ ಹಂಗಿದ್ರು, ಈ ಸಲ ಅರವತ್ತೆಂಟು ಲಕ್ಷ ಲಾಭ ಮಾಡಿದ್ದೀವಿ. ಮುಂದಿನ ಸಲ ಎರಡು ಕೋಟಿ ಲಾಭ ಮಾಡ್ಬೇಕಂತ ಪ್ಲಾನ್ ಇಟ್ಕೊಂಡಿರೋ. ಅದ್ರ ಜೊತೆ ಮೆಗಾ ಡೈರಿ ಮತ್ತು ಖರ್ಚೆಲ್ಲ ಕಡಿಮೆ ಮಾಡೋದು. ಇವತ್ತು ಜನರಲ್ ಬಾಡಿ ವಿಶೇಷವಾಗಿ ಮಾಡಿ ಬೆಳಗಾವ್ ಅಂದ್ರೆ ಮಿಲ್ಕ್ ಡೈರಿ ಉತ್ತರ ಕರ್ನಾಟಕ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು, ಮೆಗಾ ಡೈರಿ ಮಾಡ್ಬೇಕಂತೆಲ್ಲ ಪ್ಲಾನ್ ಇಟ್ಕೊಂಡು ಮತ್ತು ರೈತರಿಗೆ ಇನ್ನೂ ಏನು ಅನುಕೂಲ ಮಾಡೋಕೆ ಮ್ಯಾಕ್ಸಿಮಮ್ ಜನರಲ್ ಬಾಡಿ ಮುಖಾಂತರ ಮೀಟಿಂಗ್ ಮಾಡಿ ಪ್ರಯತ್ನ ಮಾಡ್ತಾರೆ.
ಮೆಗಾ ಡೈರಿ ಎಲ್ಲಿಗೆ ಬಂತು ಸರ್? ತಾವು ಹಿಂದೆ ಪ್ರಸ್ತಾಪ ಮಾಡಿದ್ರಿ
ಅಲ್ಲ, ಮೆಗಾ ಡೈರಿಗೆ ಅಂದ್ರೆ ಇವತ್ತು ನಮ್ಗೆ ಎರಡು ಲಕ್ಷ ಲೀಟರ್ ಹಾಲು ಬರತೈತಿ. ನನಗೆ ಮೆಗಾ ಡೈರಿ ಮಾಡ್ಬೇಕಂದ್ರೆ ನಾಲ್ಕು ಲಕ್ಷ ಲೀಟರ್ ಹಾಲು ಬೇಕು ಡೈರಿ ಬಂತಂದ್ರೆ ಅದು ವಯಬಿಲಿಟಿ ಆಗ್ತೈತೆ. ಬರ್ದಿಲ್ಲ ಅಂದ್ರೆ ನಾನು ಅಷ್ಟೆಲ್ಲ ಲೋನ್ ತೊಗೊಂಬಂದು ಮಾಡಿ ಮಾಡಿ ಲಾಸ್ ಆಗ್ತದೆ. ಅದಕ್ಕೆ ಮೊದಲು ನಾಲ್ಕು ಲಕ್ಷ ಹಾಲು ರೀಚ್ ಮಾಡಕ್ಕೆ ಪ್ರಯತ್ನ ಮಾಡ್ತೇನೆ. ಅದಾದ್ಮೇಲೆ ಎನ್ ಡಿ ಡಿ ಬಿ ಅವ್ರು ನನಗೆ ಒಂದು ದಿವ್ಸ ಲೋನ್ ಕೊಡ್ತಾರೆ ಅಂತ ಮಾಡ್ಕೋತೀನಿ ನಾನು. ಅದು ಪ್ಲ್ಯಾನ್ ಐತಿ, ಆದಷ್ಟು ಬೇಗನೆ ಮಾಡ್ತಾರೆ.
ಸರ್, ಈಗ ನಂದಿನಿ ಕೆಲ ಪ್ರಾಡಕ್ಟ್ಗಳಲ್ಲಿ ಜನರ ಬೇಡಿಕೆ ಹೆಚ್ಚಿದೆ. ಒಂದು ಕುಂದ ಅರ್ಧ ಕೆಜಿ ಆಗ್ಬೇಕು, ಕರ್ದಂಟು ಒಂದು ಕೆಜಿ, ಆ ಥರದ್ದು ಏನಾದ್ರು.
ಪಾವು ಕೆ ಜಿ ಅರ್ಧ
ಸಪ್ಲೈ
ಸ- ಈಗ ನೋಡ್ರಿ, ನಾವು ಅದಕ್ಕೆ ಏನು ಮಾಡೋದು, ಮೆಗಾ ಡೈರಿ ಆತಂದ್ರೆ ಎಲ್ಲ ಪ್ರಾಡಕ್ಟ್ ನಾವು ಇಲ್ಲೇ ಕೆಲವೊಂದು ನಾವು ಬೆಂಗಳೂರಿಂದ ತರಿಸ್ಕೋತೀವಿ. ಅದಕ್ಕೆಲ್ಲ ಮೈಸೂರು ಪಾಕ, ಕುಂದ ಇದನ್ನೆಲ್ಲ ಮ್ಯಾಕ್ಸಿಮಮ್ ಇಲ್ಲೇ ಮಾಡಿದಂದ್ರೆ ಎಷ್ಟು ಡಿಮಾಂಡ್ ಇರ್ತೈತಲ್ಲ ಫುಲ್ಫಿಲ್ ಮಾಡಕ್ಕೆ ಈಸಿ ಆಗ್ತದೆ. ಮುಂದಿನ ದಿನಮಾನ ಗ್ರಾಹಕರಿಗೆ ಅದು ಒಟ್ಟ ಸಮಸ್ಯೆ ಆಗಂಗೆ ಪ್ಲಾನ್ ಮಾಡ್ಕೋತಾರೆ
ಮಾರ್ಕೆಟ್ ಮಳಿಗೆಗಳು ಆಗಬೇಕು, ಸ್ಟಾಲ್ ಆಗಬೇಕು. ಈ ಪಕ್ಕದ ಗೋವಾ, ಮಹಾರಾಷ್ಟ್ರ ಅಲ್ಲಿ ಡೈರಿಯವ್ರು ಬಂದು ಇಲ್ಲಿ ಮಾರ್ಕೆಟಿಂಗ್ ಮಾಡ್ತಾರೆ.
ಮಾಡ್ತಾರೆ. ಈಗ ನಾ ಏನ ಇಡೀ ಜಿಲ್ಲಾ ತುಂಬ ರೀ ನಮ್ಮ ಪಾರ್ಲರು ದೊಡ್ಡ ಸಣ್ಣ ಕೂಡಿ ಎಂಟುನೂರ ಮೂವತ್ತೆಂಟರ ಮ್ಯಾಗ ಸ ಅದಾವ್ರಿ.
ಹಾಂ.
ಅವ್ರು ಇನ್ನೂ ಅದು ಹೈಟೆಕ್ ಆಗ್ಬೇಕು, ಅದು ಜನಕ್ಕೆ ಅಟ್ರಾಕ್ಷನ್ ಆಗ್ಬೇಕು. ಆ ಥರ ನಾವು ಬೆಳಗಾವದಾಗ ಪ್ರಾರಂಭ ಮಾಡಕ್ಕೆ ಶುರು ಮಾಡಿದ್ರಿ. ನಾ ಏನಿಲ್ಲ, ಈ ಜನರಲ್ ಬಾಡಿ ಮುಂದಿನ ಜನರಲ್ ಬಾಡಿಗೆ ಒಂದು ವರ್ಷಕ್ಕೆ ಹಾಲು ಇಂಪ್ರೂವ್ ಆಗಿರ್ಬೇಕು, ಮಾರ್ಕೆಟ್ ಎಲ್ಲನೂ ಒಂದು ಕಾರ್ಯರೂಪ ಮಾಡಿ ಮಾಡ್ತಾರೆ ಅದು.
ಸರ್, ಈಗ ತುಪ್ಪಗಳ ಏನು ಕಲು ಕಲುಷಿತ ಅದಾವ ಸರ್, ಒಂದು ಪರಿ ಪರಿಶೀಲನೆ ಮಾಡ್ಬೇಕಂತ ರಾಜ್ಯ ಸರ್ಕಾರ ಇದೆ. ಕೆ ಎಂ ಎಫ್ ಇಂದ ಮಾಡ್ತಾರೆ sir, K M F K M F ನಿಂದ.
ಹೌದು, ಒಳ್ಳೇದು. ಕೆ ಎಮ್ ಎಫ್ ಇಲ್ಲ, ಅದು ಆ್ಯಕ್ಚುಲಿ ಈ ಹಾಲನ್ನೆಲ್ಲ ಮಾಡೋದು ನಮ್ಮ ಮುನ್ಸಿಪಾಲ್ಟಿ ಏನು ಇನ್ಸ್ಪೆಕ್ಟರ್ ಇರ್ತಾರೆ ಹೆಲ್ತ್, ಅವ್ರು ಮಾಡ್ಬೇಕು. ಅವ್ರು ಯಾರು ಸರಿಯಾಗಿ ಮಾಡೋದಿಲ್ಲ. ಅದಕ್ಕೆ ನಾನು ಕೆ ಎಮ್ ಎಫ್ ಒಂದು ರಿಕ್ವೆಸ್ಟ್ ಮಾಡಿ ಟೀಮ್ ತಯಾರು ಮಾಡ್ರಿ, ಇಡೀ ಕನ್ನಡ ಸ್ಕ್ವಾಡ್ ಥರ ನೀವನ್ನ ಅದನ್ನೆಲ್ಲ ಚೆಕ್ ಮಾಡತ್ತೆ ನಾವು ವಿನಂತಿ ಮಾಡ್ಕೊತೀವಿ.
ಎಲ್ಲ ದೇವಸ್ಥಾನಗಳು ಕೂಡ ಕೆ ಎಮ್ ಎಫ್ ನಿಂದ ತುಪ್ಪ ತಗೋಬೇಕಂತ ಸರ್ಕಾರ ಆದೇಶ ಮಾಡಿ.
ಮಾಡಿದಾರೆ ಒಳ್ಳೇದಾದ್ರೆ ಇನ್ನೂ ನಂದಿನಿ ಡಿಮಾಂಡ್ ಭಾಳ ಬರ್ತೈತಿ. ತುಪ್ಪ ನಾವು ಜಾಸ್ತಿ ಸೇಲ್ ಮಾಡಿದ್ರೆ ಇನ್ನೂ ನಮ್ಮ ದುಡ್ಡು ಜಾಸ್ತಿ ಬರ್ತೈತಿ, ರೈತರು ಕೊಡಕ್ಕೆ ಅನುಕೂಲ ಆಗ್ತದೆ.
ತಿರುಪತಿ ತಿಮ್ಮಪ್ಪನ ಕೃಪೆ ಅಂತ
ಕೆ ಎಂ ಎಫ್ ಅಧ್ಯಕ್ಷರ ಬದಲಾವಣೆ ಆಗ್ತಾರೆ ಸರ್ ರಾಜ್ಯಪಾಲ.
ಇನ್ನಿಲ್ಲ, ಅದು ಇಲೆಕ್ಷನ್ ಬರ್ತೈತೆ. ಆದ್ರೆ ಆ್ಯಕ್ಚುಲಿ ಆಗಸ್ಟ್ ಒಳಗೆ ಇಲೆಕ್ಷನ್ ಐತೆ. ಅವರು ಕೆಲವೊಂದು ಹೈಕೋರ್ಟ್ ಹೋಗಿದ್ದಾರೆ, ಕೆಲವೊಂದು ಯೂನಿಯನ್ ಇಲೆಕ್ಷನ್ ಆಗಿದೆ. ಮೋಸ್ಟ್ಲಿ ಇನ್ನೊಂದು ಮೂರ್ನಾಲ್ಕು ತಿಂಗಳು ಬಿಟ್ಟು ಇಲೆಕ್ಷನ್ ಬರ್ಬೋದು. ಅವಾಗ ಏನೇನು ಬರ್ತೈತೆ ನೋಡೋಣ.
ಸರ್. ಈಗ ತನ್ನಿಂದ ತಾನ ಡಿಮಾಂಡ್ ಹೆಚ್ಚಾಗಿದೆ. ತಿರುಪತಿ ತಿಮ್ಮಪ್ಪನ ಕೃಪೆ ಅಂತೀರೋ ಏನಂತ ನಂದಿನಿ ಮಿಲ್ಕಿಗೆ, ತುಪ್ಪಗೆ.
ಆಗ್ಲಿ ಎಲ್ಲ ಇನ್ನೂ ಮಾಡಿ ದೇವರ ತಿರುಪತಿ ಆಶೀರ್ವಾದ ಮಾಡಿ ನಮ್ಮ ಹಾಲು ಇನ್ನೂ ಹೆಚ್ಚಾಗಲಿ, ನಮ್ಮ ರೈತರಿಗೆ ಅನುಕೂಲ ಆಗಲಿ, ದೇವ್ರಿಗೆ ಬೇಡ್ಕೋತೀವಿ.
ಸರ್, ಈಗ ಮಹಾಲಕ್ಷ್ಮಿ ಬ್ಯಾಂಕ್ ಬಗ್ಗೆ ಏನಾದ್ರು ಹೇಳಿ
ಅದೇನಿಲ್ಲ, ಅದು ಗೋಕಾಕ್ ಎಮ್ ಎಲ್ ಎ ಏನೋ ಮೊನ್ನೆ ಮೀಟಿಂಗ್ ಕರೆದಿದ್ದಾನಂದ್ರೆ ಮತ್ತು ಅವರೆಲ್ಲ ಏನು ಹೇಳಿದ್ರು ಅಂದ್ರೆ, ಈಗ ಎಷ್ಟು ಫ್ರಾಡ್ ಆಗೈತಲ್ಲ ರೀ, ಅಷ್ಟೆಲ್ಲ ಪ್ರಾಪರ್ಟಿ ಸಿಕ್ಕೈತೆ ಅಂದ್ರೆ ಅವನ್ನೆಲ್ಲ ಸೇಲ್ ಮಾಡಿ ಅವ್ರು ದುಬಾರಿ ಕೊಟ್ಬಿಟ್ರೆ ಅಂದ್ರೆ ಸಾಲ್ವ್ ಆಗ್ತೈತೆ. ಬಹುಶಃ ಆ ಹಂತದಲ್ಲಿ ಗೋಕಾಕ್ ಎಮ್ ಎಲ್ ಅವ್ರು ಮಾತಾಡಿದ್ರೆ ಸರಿ ಆಗ್ತೈತೆ.
ಮುನಿರತ್ನ ಮುನಿರತ್ನ ಪ್ರಕಾರ ಎಲ್ಲೊಂದ್ ಕಡೆ ದ್ವೇಷ.
ಸರ್? ಈಗ ಈಶ್ವರಪ್ಪನವರು ಹೊಸ ಮತ್ತೊಂದು ಬ್ರಿಗೇಡ್ ಚಾಲೂ ಮಾಡತ್ತಾರೆ ಸರ್ ಮಾಯ.
ಯಾವ್ದು ಗೊತ್ತಿಲ್ಲ, ನಾನು ಪೇಪರ್ ಇವತ್ತು ನೋಡಿದಂತೆ. ನಾ ಏನಿಲ್ಲ ರೀ, ಈಗ ನಾನು ಅರಭಾವಿ ಕ್ಷೇತ್ರ ಡೈರಿಗೆ ಹೆಚ್ಚು ಹೊಂದ್ಕೊಂಡು ಮುಂದಿನ ದಿನ ಬೆಳಗಾವಿ ಮಿಲ್ಕ್ ಡೈರಿಯಿಂದ ನಮ್ಮ ರೈತರಿಗೆ ಅದೊಂದು ಆರ್ಥಿಕವಾಗಿ ಶಕ್ತಿ ತುಂಬುವಂಥ ಕೆಲಸನ ಮಾಡ್ಕೊಡ್ತೀನಿ. ಓಕೆ, thank you, ಧನ್ಯವಾದ.